Audio Jungle.
ರಾತ್ರಿ ಸುರಿದ ವರ್ಷದ ಮೊದಲ ಮಳೆಗೆ ನಗರದ ಬಿಟ್ಟಗೌಡನಹಳ್ಳಿ ಎದುರು ಇರುವ ಶ್ರೀ ಬನಶಂಕರಿ ಲೇಔಟ್ನಲ್ಲಿ ಹಾದು ಹೋಗುವ ರಾಜಕಾಲುವೆ ತುಂಬಿ ಇಲ್ಲಿನ ನಿವಾಸಿಗಳ ಮನೆಗೆ ನೀರು ನುಗ್ಗಿ ಸಮಸ್ಯೆ ಆಗಿರುವುದಕ್ಕೆ ವಿಷಯ ತಿಳಿದ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಮತ್ತು ನಗರಸಭೆ ಅಧಿಕಾರಿಗಳು ಬೆಳಗ್ಗೆ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಶೀಘ್ರವೇ ಸರಿಪಡಿಸುವ ಭರವಸೆಯನ್ನು ನೀಡಿದರು. ಈ ವೇಳೆ ಇಲ್ಲಿನ ನಿವಾಸಿಗಳು ಸಮಸ್ಯೆ ಬಗ್ಗೆ ತಮ್ಮ ಅಳಲು ತೋಡಿಕೊಂಡು ನಗರಸಭೆ ಅಧಿಕಾರಿಗಳ ವಿರುದ್ಧ ಸಿಡಿಮಿಡಿಗೊಂಡರು. ಸ್ಥಳದಲ್ಲಿ ಶಾಸಕ ಎಚ್ಪಿ ಸ್ವರೂಪ್, ನಗರಸಭೆ ಆಯುಕ್ತ ರಮೇಶ್, ಇಂಜಿನಿಯರ್ ಚನ್ನೇಗೌಡ, ಆರೋಗ್ಯಾಧಿಕಾರಿ ಪ್ರಸಾದ್ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಶ್ರೀ ಬನಶಂಕರಿ ಲೇಔಟ್ಗೆ ಬಂದಾಗ ಇಲ್ಲಿನ ನಿವಾಸಿಗಳು ನಗರಸಭೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸಮಸ್ಯೆ ಬಗ್ಗೆ ನಗರಸಭೆ ಅಧಿಕಾರಿಗಳಿಗೆ ಕರೆ ಮಾಡಿದರೆ ಸ್ಪಂದಿಸುವುದಿಲ್ಲ, ಒಬ್ಬರ ಮೇಲೆ ಒಬ್ಬರು ನೆಪ ಹೇಳಿಕೊಂಡು ಸುಮ್ಮನಾಗುತ್ತಿದ್ದಾರೆ ಎಂದು ಆಕ್ರೋಶಗೊಂಡ ಪ್ರಸಂಗ ನಡೆಯಿತು. ಶಾಸಕರು ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ ಒಂದು ದಿನಗಳ ಹಿಂದೆ ಬಂದಿರುವ ಮೊದಲ ಮಳೆಗೆ ಯುಜಿಡಿ ರಾಜಕಾಲುವೆ ಇರಬಹುದು, ಎಲ್ಲವೂ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಇಲ್ಲಿನ ಬನಶಂಕರಿ ಲೇಔಟ್ ನಿವಾಸಿಗಳಿಗೆ ಅನಾನುಕೂಲವಾಗಿತ್ತು. ಸಮಸ್ಯೆ ಬಗ್ಗೆ ನಗರಸಭೆ ಅಧಿಕಾರಿಗಳು ಮತ್ತು ನಾವು ಕೂಡ ಸ್ಥಳಕ್ಕೆ ಬಂದಿದ್ದೇವೆ. ಇದೇ ಇಂತಹ ರಾಜಕಾಲುವೆಯನ್ನು ಬಹಳಷ್ಟು ಒತ್ತುವರಿ ಮಾಡಿದ್ದು ಅದನ್ನೆಲ್ಲ ತೆರವು ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ರಾಜಕಾಲುವೆ ನೀರು ಮನೆಗೆ ನುಗ್ಗುವುದರಿಂದ ತುಂಬಾ ಅನಾನುಕೂಲವಾಗಿದೆ ಎಂದರು. ಈಗಾಗಲೇ ಪರಿಶೀಲನೆ ಮಾಡಲಾಗಿದ್ದು, ಮಳೆಗಾಲ ಬರುವ ಮೊದಲೇ ಶೀಘ್ರವೇ ನಿವಾಸಿಗಳ ಅನುಕೂಲ ದೃಷ್ಟಿಯಲ್ಲಿ ಕೆಲಸ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇರುವ ರಾಜಕಾಲುವೆಯನ್ನು ಯಾರು ಒತ್ತುವರಿ ಮಾಡುವುದು ಬೇಡ. ಮಳೆಯ ನೀರು ಹರಿಯಲು ರಾಜಕಾಲುವೆ ಮಾಡಲಾಗಿದೆ. ಹಾಗೆ ನೀರು ಹರಿಯುವುದು ಪ್ರಕೃತಿಯ ನಿಯಮ. ಈ ನೀರೆಲ್ಲ ಹಾಲುವಾಗಿಲು ಕೆರೆಗೆ ಹೋಗಲೇಬೇಕು. ಯಾವುದೇ ಕಾರಣಕ್ಕೂ ರಾಜಕಾಲುವೆ ಒತ್ತುವರಿ ಮಾಡಬಾರದು ಎಂದರು. ಮಳೆ ಬಂದು ಮನೆಗೆ ನೀರು ನುಗ್ಗುವುದು ನೋವಾಗಿದೆ. ಮುಂದಿನ ದಿನಗಳಲ್ಲಿ ಶಾಶ್ವತವಾದ ಪರಿಹಾರ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಯಾರೇ ಖಾಸಗಿ ಲೇಔಟ್ ಮಾಡಿದರೆ ಪ್ರತ್ಯೇಕ ಸೌಲಭ್ಯ ಕೊಡಬೇಕು. ಇಲ್ಲಿ ಯುಜಿಡಿ ಇಲ್ಲ, ಕುಡಿಯುವ ನೀರು ಇಲ್ಲ ಎಂದು ಸಾರ್ವಜನಿಕರು ಹೇಳಿದ್ದು, ನಗರಸಭೆಯಿಂದ ಏನು ಆಗಬೇಕಿದೆ ಶೀಘ್ರದಲ್ಲಿಯೇ ಮಾಡಲಾಗುವುದು. ನಗರಸಭೆಯನ್ನು ಈಗಾಗಲೇ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸಲಾಗಿದ್ದು, ಅಂದಾಜು 200 ಕೋಟಿ ಅನುದಾನ ಕೊಟ್ಟರೆ ಎಲ್ಲ ಗ್ರಾಮಗಳನ್ನು ಸೇರಿ ಅಭಿವೃದ್ಧಿ ಮಾಡಲು ಅನುಕೂಲವಾಗಲಿದೆ ಎಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಮಹಾನಗರ ಪಾಲಿಕೆ ಮಾಡಲು ಹಳ್ಳಿಗಳನ್ನು ಈಗಾಗಲೇ ಸೇರ್ಪಡೆ ಮಾಡಲಾಗಿದ್ದು, ಇಲ್ಲಿಯೂ ಕೂಡ ಇದೇ ಸಮಸ್ಯೆಗಳು ಎದುರಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈಗಾಗಲೇ ಹಾಸನ ಸುತ್ತಮುತ್ತ ಹಲವಾರು ಲೇಔಟ್ಗಳು ಆಗಿದ್ದು ರಸ್ತೆಗಳೇ ಆಗಿರುವುದಿಲ್ಲ, ಯುಜಿಡಿ ಕೂಡ ಇರುವುದಿಲ್ಲ. ಸರ್ಕಾರ ಶೀಘ್ರವೇ ಅನುದಾನ ಬಿಡುಗಡೆ ಮಾಡಬೇಕೆಂದು ಇದೇ ವೇಳೆ ಒತ್ತಾಯಿಸಿದರು. ಬಿಟ್ಟಗೌಡನ ಸ್ಮಶಾನದ ಎದುರು ಇರುವ ಶ್ರೀ ಬನಶಂಕರಿ ಲೇಔಟ್ ನಿವಾಸಿ ಜಯಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ಮಳೆ ಬಂದರೆ ಸಾಕು ಇಲ್ಲಿನ ನಿವಾಸಿಗಳ ಮನೆಗಳಿಗೆ ರಾಜಕಾಲುವೆ ನೀರು ಹರಿಯುತ್ತದೆ. ನಗರಸಭೆ ಅಧಿಕಾರಿಗಳಿಗೆ ಸಮಸ್ಯೆ ಬಗ್ಗೆ ಕರೆ ಮಾಡಿದರೆ ಸರಿಯಾಗಿ ಸ್ಪಂದನೆ ಸಿಗುವುದಿಲ್ಲ. ಓರ್ವ ಅಧಿಕಾರಿಗೆ ಫೋನ್ ಮಾಡಿದರೆ ಅವರಿಗೆ ಇವರಿಗೆ ಮಾಡಮ್ಮ ಎಂದು ಜಾರಿಕೊಳ್ಳುತ್ತಾರೆ. ನೀನು ಯಾಕಮ್ಮ ಮನೆಯಲ್ಲಿ ಕಟ್ಟಿಕೊಂಡೆ ಎಂದು ಪ್ರಶ್ನೆ ಮಾಡಿದರೆ ನಾವು ಏನು ಹೇಳಬೇಕು? ನಮಗೆ ರಾಜಕಾಲುವೆಯಿಂದ ನೀರು ಹರಿದು ನಾವು ಮನೆಯಲ್ಲಿ ತೊಂದರೆ ಆಗುತ್ತಿದೆ. ಕಳೆದ 2-3 ವರ್ಷಗಳಿಂದಲೂ ರಾಜಕಾಲುವೆ ತೆರವು ಮಾಡಿಕೊಡುವಂತೆ ಮನವಿ ಮಾಡಿದರೆ ಒಬ್ಬರು ಕೂಡ ಗಮನಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂದು ದೂರಿದರು. ಇಂದಿನ ಸಮಸ್ಯೆ ಬಗ್ಗೆ ಮಳೆ ಬಂದ ರಾತ್ರಿನೇ ಶಾಸಕರಿಗೆ ಕಳಿಸಲಾಗಿದ್ದು, ವಿಡಿಯೋ ನೋಡಿದರೆ ನಾವು ಇಲ್ಲಿ ಬದುಕಲು ಅವಕಾಶ ಮಾಡಿಕೊಡಿ, ಇಲ್ಲವಾದರೆ ನಗರಸಭೆ ಮತ್ತು ಶಾಸಕರು ಎಲ್ಲ ಸೇರಿ ವಿಷ ಕೊಟ್ಟು ಬಿಡಿ, ನಾವುಗಳೆಲ್ಲ ಸತ್ತು ಹೋಗಿ ಬಿಡುತ್ತೇವೆ ಎಂದು ಬೇಸರದಲ್ಲಿ ಹೇಳಿದರು.
ಶಾಸಕರ ಮನೆಗೆ ಈ ಸಮಸ್ಯೆ ಹೇಳಿದಾಗ ಸರ್ಕಾರದಿಂದ 5 ಕೋಟಿ ರು ಅನುದಾನ ಬಿಡುಗಡೆ ಆಗಿದೆ ಎಂದು ಹೇಳಿದ್ದು, ಇನ್ನು ಮುಂದಾದರೂ ನಾವು ಬದುಕಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ಸರಿ, ಅವ್ರ ಮನೆ ನಮಗೆ ಬಿಟ್ಕೊಟ್ಟು ಅವ್ರು ಬಂದಿಲ್ಲ ಇರಕ್ಕೆ.
ಇರಕ್ ಒಂದ್ ದಿನ ಇರಲ್ಲ.
ಖಂಡಿತ ಹಂಗೆ ಮಾಡೋದು. ನಾವು ಮನುಷ್ಯ ಅಲ್ವಾ ಸರ್? ನಾವು ಮನುಷ್ಯ. ಬೇರೆ ಕಡೆ ಸೈಟ್ ತಗ ಅಂದ್ರೆ, ಬೇರೆ ಕಡೆ ಸೈಟ್ ತಗ ಅಂದ್ರೆ ನಾವು ಬಡವರು ಸರ್. ನಾವ್ ಎಲ್ಲಿಗೆ ಹೋಗೋಣ ಬೇರೆ ಕಡೆ ಹೇಳಿ ನೋಡೋಣ. ಈ ತರ ಆನ್ಸರ್ ಮಾಡ್ತಾರೆ ಸರ್. ಇವರಿಗೆ ಕಮಿಷನರಿಗೆ ಫೋನ್ ಮಾಡಿದ್ರೆ ರಾತ್ರಿ ಫೋನ್ ಎತ್ತಲಿಲ್ಲ ನಗರಸಭೆಯವರು. ಅವರು ಚಂದೇಗೌಡ್ರಿಗೆ ಫೋನ್ ಮಾಡಿದ್ರೆ ಅವರು ನನಗೆ ಫೋನ್ ಎತ್ತಲಿಲ್ಲ ಸರ್. ನಾವು ಯಾರ ಹತ್ರ ಹೇಳೋಣ, ಎಲ್ಲಿಗೆ ಹೋಗೋಣ? ನಾವು ಸಾರ್ವಜನಿಕರು, ನಾವು ಹೆಮ್ಮೆ. ನಾನು ಬಿಜೆಪಿನಲ್ಲಿದ್ದೀನಿ, ನಾನು ಓಟ್ ಹಾಕ್ತೀನಿ. ಯಾಕೆ ನನಗೆ ನಮಗೆ ರೆಸ್ಪಾನ್ಸಿಬಲ್ ಮಾಡಲ್ಲ?
ಸರಿ.
ಸರಿಸುಮಾರು ಒಂದು 200 ಕೋಟಿ ಅನುದಾನವನ್ನು ಕೊಟ್ರೆ ಎಲ್ಲಾ ಹಳ್ಳಿಗಳಿಗೂ ಮತ್ತು ನಮ್ಮ ಏನ್ 35 ವಾರ್ಡ್ ಸಂಬಂಧಪಟ್ಟಂಗೆ ಸೇರಿ ಅಭಿವೃದ್ಧಿ ಮಾಡಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಬಹಳಷ್ಟು ಅನಾನುಕೂಲ ಆಗುತ್ತೆ. ಹಾಗಾಗಿ ಸರ್ಕಾರಕ್ಕೂ ಮನವಿಯನ್ನು ಮಾಡ್ತಾ ಇದೀನಿ. ನಮಗೆ ಶೀಘ್ರದಲ್ಲೇ ದೊಡ್ಡ ಮಟ್ಟದ ಅನುದಾನವನ್ನು ಬಿಡುಗಡೆ ಮಾಡಬೇಕು ನಮ್ಮ ಮಹಾನಗರ ಪಾಲಿಕೆ ಅಂತ ಮನವಿಯನ್ನು ಮಾಡ್ತಾ ಇದೀನಿ. ಈಗಾಗಲೇ ತಮಗೆ ಗೊತ್ತಿದೆ, ಏನು ನಗರ ಪಾಲಿಕೆಗೆ 37 ಹಳ್ಳಿ ಸೇರ್ಪಡೆ ಮಾಡೋದು, ಅಲ್ಲೂ ಕೂಡ ಇದೇ ರೀತಿ ಸಮಸ್ಯೆ ಇದೆ. 35-40 ವರ್ಷದಿಂದ ಲೇಔಟ್ ಮಾಡಿದರೆ, ಹಲವಾರು ಲೇಔಟ್ ಇದೆ. ಕೆಂಪೇಗೌಡ ನಗರ ಇರ್ಬೋದು, KSRTC layout ಇರ್ಬೋದು, ಹಲವಾರು ಲೇಔಟ್ಗಳಲ್ಲಿ ರಸ್ತೆನೇ ನಿರ್ಮಾಣ ಆಗಿಲ್ಲ, ಯುಜಿಡಿನೂ ಕೂಡ ಇಲ್ಲ. ಹಾಗಾಗಿ ಇದೇ ರೀತಿ ಎಲ್ಲಾ ಇದರಲ್ಲೂ ಕೂಡ ಬಡಾವಣೆಯಲ್ಲೂ ಕೂಡ ಸಮಸ್ಯೆ ಇದೆ. ಹಾಗಾಗಿ ಸರ್ಕಾರನೂ ಕೂಡ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ, ಶೀಘ್ರದಲ್ಲೇ ಅನುದಾನವನ್ನ ಬಿಡುಗಡೆ ಮಾಡಬೇಕು.
ಶ್ರೀನಿವಾಸ್, TV 46 Malenadu news, Hassan.